ನಾನು ಸ್ವಲ್ಪ ಜೋರು ಮಾಡಿದ್ದಕ್ಕೆ ಫ್ರಿಡ್ಜು, ವಾಷಿಂಗ್ ಮಿಷಿನ್ ಎಲ್ಲ ಅತ್ತೆ ಮಾವ ತರಿಸಿದ್ದಾರೆ. ಅಂದಮೇಲೆ ನಾನು ಸ್ವಲ್ಪ ಜೋರಾಗೇ ಇರಬೇಕು. ಅವಾಗ ಎಲ್ಲ ತಾನಾಗೆ ಮನೆಗೆ ಬರುತ್ತೆ. ಇದರಲ್ಲ ನವೀನ್, ಈಗಂತೂ ಅವರು ನಾನು ಏನು ಹೇಳ್ತೀನೋ ಹಾಗೆ ಕೇಳ್ತಾ ಇದ್ದಾರೆ. ಹ್ಮ್ ಅತ್ತೆ ಮಾವ ನೋಡ್ತಾ ಇರಿ, ನಾನು ಇನ್ನು ನಿಮ್ಮನ್ನು ಹೇಗೆಲ್ಲ ಆಟ ಆಡಿಸ್ತೀನಿ ಅಂತ. ಅಮ್ಮ ಫೋನ್ ಮಾಡ್ತಾ ಇದ್ದಾರೆ. ಹಲೋ ಹಲೋ ನವ್ಯ, ಹೇಗಿದ್ಯಮ್ಮ? ನಾನು ಚೆನ್ನಾಗಿದ್ದೀನಿ ಅಮ್ಮ, ನೀನು ಹೇಗಿದ್ಯಾ? ಹಾ, ನಾನು ಚೆನ್ನಾಗಿದ್ದೀನಿ. ಅಳಿಯಂದ್ರು, ಅತ್ತೆ ಮಾವ ಎಲ್ಲರೂ ಹೇಗಿದ್ದಾರೆ? ನೀನು ಅವ್ರನ್ನ ಚೆನ್ನಾಗಿ ನೋಡ್ಕೊಳ್ತಿದ್ಯಾ ತಾನೇ? ಆ ಹ್ಞೂ ಅಮ್ಮ. <laughs> ನಿಮ್ಮನ್ನೆಲ್ಲ ನೋಡಿ ಎಷ್ಟು ದಿನ ಆಗೋಯ್ತು, ಅದಕ್ಕೆ ಇವತ್ತು ನಾನು ಅಪ್ಪ ನಿಮ್ಮ ಮನೆಗೆ ಬರೋಣ ಅಂತ ಅನ್ಕೊಳ್ತಾ ಇದ್ವಿ. ಅಯ್ಯೋ, ಏನಪ್ಪ ಮಾಡೋದೀಗ? ಅತ್ತೆ ಮಾವ ಏನಾದರೂ ನಿಮ್ಮ ಮಗಳ ರೀತಿ ಎಲ್ಲ ಆಡ್ತಾಳೆ ಅಂತ ಅಪ್ಪ ಅಮ್ಮಂಗೆ ಹೇಳ್ಬಿಟ್ರೆ ಮುಗೀತು ನನ್ನ ಕತೆ. ಹಲೋ ಹಲೋ ನವ್ಯ, ಹಾ ಹೇಳಮ್ಮ, ಕೇಳಿಸ್ತಿದೆ. ಯಾಕೆ ಏನು ಮಾತಾಡ್ತಾನೆ ಇಲ್ಲ? ಅಲ್ಲ, ಅವಾಗೇನೋ ಹೇಳಿದ್ಯಲ್ಲ, ಅದು ಸರಿಯಾಗಿ ಕೇಳಿಸ್ಲಿಲ್ಲ. ನಿಮ್ಮನ್ನೆಲ್ಲ ನೋಡಿ ತುಂಬಾ ದಿನ ಆಯ್ತಲ್ಲ, ಅದಕ್ಕೆ ನಾನು ಅಪ್ಪ ನಿಮ್ಮ ಮನೆಗೆ ಬರೋಣ ಅಂತ ಅನ್ಕೊಳ್ತಿದೀವಿ ಅಂದೆ. ಹೌದಾ, ಧಾರಾಳವಾಗಿ ಬನ್ನಿ. ಅಮ್ಮ, ಏನಂದ್ರೆ ನಾವು ಇವಾಗ ಮನೆ ಚೇಂಜ್ ಮಾಡಿದ್ವಿ. ನವ್ಯ ತಂದೆ ತಾಯಿ ಮದುವೆಗೆ ಮುಂಚೆ ನವೀನ್ ಮನೆನ ನೋಡಿಲ್ದೇ ಇದ್ರು ಅವ್ರು ಯಾವ ಏರಿಯಾದಲ್ಲಿದ್ದಾರೆ ಅನ್ನೋದು ಮಾತ್ರ ಅವರಪ್ಪ ಅಮ್ಮಂಗೆ ಚೆನ್ನಾಗಿ ಗೊತ್ತಿರತ್ತೆ. ಏನು ಮನೆ ಚೇಂಜ್ ಮಾಡಿದ್ರ? ಯಾಕೆ? ಅದು ಆ ಮನೆ ಸ್ವಲ್ಪ ರಿಪೇರಿ ಇತ್ತು, ಹಾಗಾಗಿ ಬಾಡಿಗೆ ಮನೆಗೆ ಬಂದ್ವಿ. ಹೌದಾ? ಹಾ ಅಮ್ಮ, ತಿಂಡಿ ಎಲ್ಲ ಆಯ್ತು. ಪಾಪ ಅತ್ತೆ ಒಬ್ಬರೇ ಅಡುಗೆಗೆ ರೆಡಿ ಮಾಡ್ಕೊಳ್ತಿರ್ತಾರೆ, ನಾನು ಹೋಗಿ ಅವ್ರಿಗೆ ಹೆಲ್ಪ್ ಮಾಡಬೇಕು. ನಾನು ನಿನಗೆ ಮನೆ ಅಡ್ರೆಸ್ನ ವಾಟ್ಸಪ್ ಮಾಡ್ತೀನಿ. ಸರಿ, ಇಡ್ಲಾ? ಬಾಯ್. ಈಗಲೇ ಹೋಗಿ ಅತ್ತೆ ಮಾವಂಗೆ ಅಪ್ಪ ಅಮ್ಮ ಬರೋ ವಿಷಯ ಹೇಳಬೇಕು. ಹ್ಞೂ
ಏನೇ ಇದು ಸುಮತಿ, ಸೊಸೆ ಈ ಥರ ಆಡ್ತಾಳೆ, ನೀನಾದ್ರೂ ಅವಳಿಗೆ ಸ್ವಲ್ಪ ಬುದ್ಧಿ ಹೇಳ್ಬಾರ್ದಾ?
ನನ್ನ ಮಾತು ಅವಳು ಕೇಳ್ತಾಳ? ನನಗೆ ಆರ್ಡ್ರ್ ಮಾಡ್ತಾಳೆ, ಈ ಕೆಲಸ ಮಾಡಿ ಆ ಕೆಲಸ ಮಾಡಿ ಅಂತ. ಬೆಳಗ್ಗೆ ಅವಳು ಹೇಳೋಕ್ ಮುಂಚೆನೆ ಹೋಗಿ ಅವಳಿಗೆ ಬೆಡ್ ಕಾಫಿ ಕೊಡಬೇಕು. ನಾನಂತೂ ರಾತ್ರಿ ಕಾಫಿ ಟೀ ಏನೂ ಕುಡಿಯಲ್ಲ, ಅದು ನಿಮಗೂ ಗೊತ್ತು. ಬೆಳಗ್ಗೆ ಬೆಡ್ ಕಾಫಿ ತಗೊಂಬರಕ್ಕೇನು ನಿಮಗೆ ಅಂತ ನನ್ನೇ ಬೈತಾಳೆ. ಮನೇಲಿ ಒಂದು ಕೆಲಸನೂ ಮಾಡಲ್ಲ, ಎಲ್ಲ ಕೆಲಸ ನಾನು ಒಬ್ಬಳೇ ಮಾಡಬೇಕು. ನಾನು ಯಾರ ಹತ್ರ ಹೇಳ್ಕೊಳ್ಳಿ?
ಈ ಮನೆಗೆ ಬಂದಾಗ್ಲಿಂದ ನವೀನ್ ಕೂಡ ಅವಳ ಹಾಗೆ ಆಡ್ತಾ ಇದ್ದಾನೆ. ಸರಿಯಾಗಿ ಔಷಧಿ ಏನೂ ನನಗೆ ತಂದ್ಕೊಡ್ತಾ ಇಲ್ಲ ಗೊತ್ತಾ? ಏನಾದ್ರೂ ಕೇಳಿದ್ರೆ ಮನೇಲೆ ದಂಡ ಪಿಂಡದ ಥರ ಕೂತಿರ್ತೀರಲ್ಲ, ನೀವೇ ಹೋಗಿ ತಗೊಂಡ್ ಬರಕ್ಕಾಗಲ್ವಾ ಅಂತ ನನ್ನೇ ಅಂತಾನೆ.
ಹೌದು, ಮೊದಲೆಲ್ಲ ಸೊಂಟ ನೋವು ಅಂದರೆ ಅಮ್ಮ ಮಾತ್ರೆ ತಂದ್ಕೊಡ್ಲಾ, ಇಲ್ಲ ಯಾವುದಾದ್ರೂ ಪೈನ್ ಆಯಿಲ್ ಆದರೂ ತಂದ್ಕೊಡ್ಲಾ ಅಂತ ಕೇಳ್ತಾ ಇದ್ದ. ಇವಾಗ ಏನೂ ಇಲ್ಲ, ನೋಡಿದ್ರು ನೋಡ್ದಿರೋರ್ ಥರ ಹೊಟ್ಟೋಗ್ತಾನೆ.
ಅತ್ತೆ, ಮಾವ, ನಮ್ಮಮ್ಮ ಫೋನ್ ಮಾಡಿದ್ರು. ಇವತ್ತು ನಮ್ಮಮ್ಮ ಅಪ್ಪ ಬರ್ತಾರಂತೆ. ನೋಡಿ, ನಾನು ಅವರಿಗೆ ಆ ಮನೆ ರಿಪೇರಿ ಇತ್ತು, ಅದಕ್ಕೆ ಚೇಂಜ್ ಮಾಡಿದ್ವಿ ಅಂತ ಹೇಳಿದ್ದೀನಿ. ಅವ್ರು ಬರೋ ಅಷ್ಟರಲ್ಲಿ ಯಾರಾದರೂ ಅಡುಗೆ ಕೆಲಸದವ್ರನ್ನ ಗೊತ್ತು ಮಾಡಿ. ಈ ಮನೇಲಿ ಎಲ್ಲ ನೀವೇ ಮಾಡಿದ್ರೆ ಆಮೇಲೆ ನಮ್ಮಮ್ಮ ನನಗೆ ಬೈತಾರೆ, ನಿಮ್ಮ ಅತ್ತೆ ಒಬ್ಬರೇ ಎಲ್ಲ ಕೆಲಸ ಯಾಕೆ ಮಾಡ್ತಾ ಇದ್ದಾರೆ ಅಂತ. ಅದಕ್ಕೆ ಇಲ್ಲಿ ಯಾರನ್ನಾದರೂ ಅವ್ರಿರೋವರೆಗೂ ಒಂದು ಎರಡು ಮೂರು ದಿನದ ಮಟ್ಟಿಗೆ ಅಡುಗೆ ಮಾಡೋರು, ಮನೆ ಕೆಲಸದವ್ರನ್ನ ಗೊತ್ತು ಮಾಡಿ.
ಅ- ಅಲ್ಲ, ಎರಡು ಮೂರು ದಿನಕ್ಕೆ ಯಾರಮ್ಮ ಬರ್ತಾರೆ?
ಓ ಹೌದಲ್ವಾ, ಎರಡು ಮೂರು ದಿನಕ್ಕೆ ಯಾರು ಬರ್ತಾರೆ? ಹ್ಞೂ, ಒಂದು ಕೆಲಸ ಮಾಡೋಣ ಮಾವ. ಹೇಗೋ ಅತ್ತೆಗೆ ತುಂಬ ಮಂಡಿ ನೋವು, ಸೊಂಟ ನೋವು, ಪಾಪ ಅವ್ರ ಕೈಲೂ ಕೆಲಸ ಮಾಡೋಕೆ ಆಗ್ತಿಲ್ವಲ್ಲ. ನಾವ್ಯಾಕೆ ಅಡುಗೆಯವ್ರಿಗೊಬ್ರು ಮನೆ ಕೆಲ್ಸಕ್ಕೊಬ್ರು ಇಟ್ಕೋಬಾರ್ದು? ತಿಂಗ್ಳಿಗಿಷ್ಟು ಅಂತ ಕೊಟ್ರೆ ಆಗುತ್ತಲ್ಲ.
ನವ್ಯ, ಈಗಾಗ್ಲೇ ಎಷ್ಟು ಖರ್ಚಾಗ್ತಿದೆ ಅಂತ ನಿನಗೆ ಗೊತ್ತಾ?
ಏನ್ ಮಹಾ ಖರ್ಚು ಮಾಡಿರೋದು ನೀವು? ನೋಡಿ, ನಾನು ಹೇಳ್ದಷ್ಟು ಮಾಡಿ. ಇಲ್ವಾ ನಾನು ನನ್ನ ಗಂಡನ ಕರ್ಕೊಂಡು ನನ್ನ ತವ್ರ ಮನೆಗೆ ಹೊಟ್ಟೋಗ್ತೀನಿ. ನೀವಿಬ್ರು ಆರಾಮಾಗಿ ಬಾಡಿಗೆ ಕಟ್ಕೊಂಡು ಈ ಮನೇಲೇ ಇರಿ.
ಸುಮತಿ, ಏನೇ ಇದು, ಮಾತ್ ಮಾತ್ಕು ಈ ರೀತಿ ಹೆದರ್ಸ್ತಾಳೆ. ನವೀನ ಏನಾದ್ರೂ ಈ ಮನೆ ಬಿಟ್ಟು ಹೋದ್ರೆ ನಮ್ದು ಏನೇ ಗತಿ?
ಅವರಪ್ಪ ಅಮ್ಮ ಬಂದು ಹೋಗ್ಲಿ, ಮಿಕ್ಕಿದ್ದು ಆಮೇಲೆ ಮಾತಾಡ್ತೀನಿ. ಸಾಯಂಕಾಲ ನವ್ಯ ತಂದೆ ತಾಯಿ ಮನೆಗೆ ಬಂದ್ಮೇಲೆ, ಮನೆ ಅಂತೂ ತುಂಬ ಚೆನ್ನಾಗಿದೆ ಬಿಗ್ರೆ, ಬಾಡಿಗೆ ತುಂಬ ಜಾಸ್ತಿ ಇರಬೇಕು. ಏನ್ ಮಾತು ಅಂತ ಮಾತಾಡ್ತಿದ್ಯಮ್ಮ? ನಮ್ಮ ಮಾವನವ್ರಿಗೆ ಈ ಮನೆ ಬಾಡಿಗೆ ಏನು ಲೆಕ್ಕಕ್ಕಿಲ್ಲ ಅಲ್ವಾ ಮಾವ?
ಹಾ ಹೌದು, ನಮ್ಮ ಮಗ ಸೊಸೆ ಸಂತೋಷದ ಮುಂದೆ ನಮ್ಗೆ ಯಾವುದು ಲೆಕ್ಕಕ್ಕೆ ಬರಲ್ಲ ಬಿಡಿ. ಅಳಿ ಅಂದ್ರೆ ಆಫೀಸ್ ಕೆಲಸ ಎಲ್ಲ ಹೇಗೆ ನಡೀತಿದೆ? ಚೆನ್ನಾಗಿ ನಡೀತಾ ಇದೆ ಮಾವ.
ಅದಿರ್ಲಿ, ಸ್ಫೂರ್ತಿಯಲ್ಲಿ ಕಾಣಿಸ್ತಾನೆ ಇಲ್ಲ.
ಅವಳು ಅವಳು ಫ್ರೆಂಡ್ಸ್ ಜೊತೆ ಟ್ರಿಪ್ ಹೋಗಿದ್ದಾಳೆ ಅತ್ತೆ.
ಓ ಹೌದಾ? ಹೇಳಿ, ಕೈಕಾಲು ಮುಖ ತೊಳ್ಕೊಳ್ಳಿ, ತಿಂಡಿ ಕಾಫಿ ಎಲ್ಲ ರೆಡಿ ಇದೆ. ಅಯ್ಯೋ, ಇನ್ನೊಂದು ಸ್ವಲ್ಪ ಹೊತ್ತಾಗ್ಲಿ ಬಿಡಿ, ಯಾಕಂದ್ರೆ ನಾವು ಮಧ್ಯಾಹ್ನ ಊಟ ಮಾಡಿದ್ದೆ ಲೇಟು. ಅದು ಅಲ್ಲದೆ ನಮ್ಮ ಮಗಳನ್ನ ನೋಡಿದ್ವಲ್ಲ, ನಮಗೆ ಹೊಟ್ಟೆ ತುಂಬ ಹೋಯ್ತು ಅಂದ್ಕೊಳ್ಳಿ. ಬೀಗ್ರೆ, ನವ್ಯ ನಿಮಗೆ ಈ ಮನೆಗೆಲ್ಲ ಅಡ್ಜಸ್ಟ್ ಆಗಿದ್ದಾಳ? ಅಯ್ಯೋ, ಏನು ಹೀಗೆ ಕೇಳ್ತೀರಾ? ತುಂಬ ಒಳ್ಳೆ ಹುಡುಗಿ ಅವಳು. ಈ ಮನೆಗೆ ನಮಗೆ ಎಲ್ಲದಕ್ಕೂ ಹೊಂದ್ಕೊಂಡು ಹೋಗ್ತಾಳೆ.
ಭೇಷ್ ಮಗಳೇ.
ಪರವಾಗಿಲ್ಲ, ಅತ್ತೆ ಮಾವ ನನ್ನ ಪರವಾಗಿ ಮಾತಾಡ್ತಾ ಇದ್ದಾರೆ. ನವ್ಯ, ನಿಮ್ಮ ಅತ್ತೆ ನಿನಗೆ ಯಾವ ರೆಸಿಪೀಸ್ ಹೊಸದಾಗಿ ಹೇಳ್ಕೊಟ್ಟಿದ್ದಾರೆ? ಈ ಮನೆಗೆ ಬಂದ್ಮೇಲೆ ಏನೇನು ಕಲ್ತ್ಕೊಂಡಿದ್ಯಾ? ಅಮ್ಮ, ಅತ್ತೆ ಅಡುಗೆ ಮಾಡಿದ್ರೆ ತಾನೇ ನನಗೆ ಹೇಳ್ಕೊಡೋದು. ಈ ಮನೇಲಿ ಅಡುಗೆ ಕೆಲಸಕ್ಕೆ, ಮನೆ ಕೆಲಸಕ್ಕೆ ಅಂತಾನೆ ಕೆಲ್ಸದವ್ರು ಬರ್ತಾರೆ. ಇದನ್ನೆಲ್ಲ ಕೇಳಿ ನವ್ಯ ತಂದೆ ತಾಯಿ ನಮ್ಮ ಮಗಳು ಎಷ್ಟು ಸುಖವಾಗಿದ್ದಾಳೆ, ಅವ್ರ ಅತ್ತೆ ಮಾವನು ಅವಳ ಜೊತೆ ಎಷ್ಟು ಸಂತೋಷವಾಗಿದ್ದಾರೆ ಅಂತ ತುಂಬಾನೇ ಖುಷಿ ಪಡ್ತಾರೆ. ಹೀಗೆ ಎರಡು ಮೂರು ದಿನ ಕಳೆಯುತ್ತೆ. ನವ್ಯ ತಂದೆ ತಾಯಿಗೆ ಯಾವ ಡೌಟು ಬರದೇ ಇರೋ ಹಂಗೆ ನವ್ಯ ಎಲ್ಲಾನು ಮ್ಯಾನೇಜ್ ಮಾಡಿರ್ತಾಳೆ. ನವ್ಯ ತಂದೆ ತಾಯಿ ಹೋದ್ಮೇಲೆ, ಅಪ್ಪ, ಅಮ್ಮ, ಮುಗೀತಮ್ಮ ನಿನ್ ಕಾಲೇಜ್ ಟ್ರಿಪ್ಪು? ಹಾ ಅಮ್ಮ, ಮುಗೀತು. ಏನ್ ಸಖತ್ತಾಗಿತ್ತು ಅಂತ ನಾನಂತೂ ತುಂಬಾನೇ ಎಂಜಾಯ್ ಮಾಡಿದೆ. Thanks ಅಪ್ಪ, thank you so much. ಅಚ್ಚರಿ, ಆಗ್ಲೇ ಮನೆಗೆ ಫ್ರಿಡ್ಜು, ವಾಷಿಂಗ್ ಮಿಷಿನ್ ಎಲ್ಲ ಬಂದ್ಬಿಟ್ಟಿದೆ. ಈ ಮನೆಗೆ ಬಂದ್ಮೇಲಂತೂ ನಾವು ಲಕ್ಸುರಿಯಾಗಿ ಲೈಫ್ ಲೀಡ್ ಮಾಡ್ತಾ ಇದೀವಿ ಅಲ್ವಾ?
ಸ್ಫೂರ್ತಿ, ನಿನ್ನ ಟ್ರಿಪ್ಪಿಗೆ ಕಳಿಸಿದ್ದು ಒಂದೇ ಉದ್ದೇಶಕ್ಕೆ. ನೀನು ಯಾವಾಗಲೂ ಹೇಳ್ತಿದ್ದೆ ನವೀನಂಗೆ ನೀನು ಸಪೋರ್ಟ್ ಮಾಡ್ತೀಯಾ ಅಂತ. ಪ್ರವೀಣಂಗಂತೂ ನಾನು ಸಪೋರ್ಟ್ ಕೊಡಲಿಲ್ಲ. ನಿನ್ನೂ ಒಂದು ಟ್ರಿಪ್ಗೂ ಕಳಿಸ್ಲಿಲ್ಲ ಅಂದರೆ ನಿನಗೆ ಬೇಜಾರಾಗುತ್ತೆ ಅನ್ನೋ ಉದ್ದೇಶಕ್ಕೆ ಕಳಿಸ್ದೆ ಅಷ್ಟೇ. ಹೇಗೋ ನೀನೊಬ್ಳಾದ್ರೂ ಖುಷಿಯಾಗಿದ್ದು ಬಂದ್ಯಲ್ಲ, ಅಷ್ಟೇ ಸಾಕು.
ಯಾಕಪ್ಪ ಇಷ್ಟು ಬೇಜಾರಾಗಿ ಮಾತಾಡ್ತಿದ್ದೀರಾ? ಏನಾಯ್ತು? ನಾನು ಟ್ರಿಪ್ಪಿಗೆ ಹೋಗಕ್ ಮುಂಚೆ ಎಲ್ಲರೂ ಚೆನ್ನಾಗೇ ಇದ್ರಲ್ಲ. ಅಷ್ಟೊತ್ತಿಗೆ ಅಲ್ಲಿಗೆ ನವ್ಯ ಬರ್ತಾಳೆ. ಏನತ್ತೆ, ಕೆಲಸದವ್ರು ಬಂದ್ಮೇಲೆ ಆರಾಮಾಗಿ ಕುತ್ಕೊಂಡ್ಬಿಟ್ರಿ? ಅವ್ರಿಗೆ ಸ್ವಲ್ಪ ತರಕಾರಿ ಹೆಚ್ಚಿಕೊಡೋದು ಅದನ್ನಾದ್ರೂ ಮಾಡಿ. ಅದಕ್ಕೆ ನೀವು ಅಮ್ಮಂಗೆ ತರಕಾರಿ ಹೆಚ್ಚಿಕೊಡಿ ಅಂತ ಕೇಳ್ತಾ ಇದ್ದೀರಾ? ಓಹೋ, ಮಹಾರಾಣಿ ಅವರು ಟ್ರಿಪ್ ಮುಗಿಸ್ಕೊಂಡು ಬಂದಾಯ್ತು. ಓ, ನಿಮ್ಮ ಅಮ್ಮಂಗೆ ತರಕಾರಿ ಹೆಚ್ಚು ಒಂದೇ ಅಂತ ಬೇಜಾರಾಯ್ತಾ? ಪರವಾಗಿಲ್ಲ, ನೀನೇ ಬಂದು ತರಕಾರಿ ಹೆಚ್ಚಿಕೊಡು. ಹೇಗೋ ನೀವು ಮೂರು ಜನನು ಬಿಟ್ಟಿ ತಾನೇ ತಿಂತಿದ್ದೀರಾ, ಅದು ನನ್ನ ಗಂಡನ ದುಡ್ಡಲ್ಲಿ ತಿಂತಾ ಇರೋದು. ಅದಕ್ಕೆ ಯಾಕೆ ಈ ರೀತಿ ಎಲ್ಲ ಮಾತಾಡ್ತಿದ್ದೀರಾ? ಮನೆ ಕೆಲಸದವ್ರನ್ನ ಇಟ್ಕೊಂಡಿದ್ದೀರಾ? ಅಮ್ಮ ಹೇಗೋ ಅಡ್ಗೆ ಮಾಡ್ತಿದ್ರಲ್ವಾ, ನೀವು ಅಮ್ಮನ ಜೊತೆ ಸೇರ್ಕೊಂಡು ಮಾಡ್ಬೋದಿತ್ತಲ್ವಾ? ಇದು ನಿಮ್ಮ ಅಪ್ಪ ಅಮ್ಮನ ಮನೆ ಅಲ್ಲ, ಹೇಗ್ ಬೇಕೋ ಹಾಗೆ ದಬಾಯಿಸ್ಕೊಂಡಿರಕ್ಕೆ. ನಿಮ್ಮಪ್ಪ ಅಲ್ಪ ಸ್ವಲ್ಪ ದುಡ್ಡು ಕೊಡ್ತಿರ್ಬೋದು, ಆದ್ರೆ ಜಾಸ್ತಿ ದುಡ್ಡು ಕೊಡ್ತಿರೋದು ನನ್ನ ಗಂಡ. ಹೇಳ್ದಷ್ಟು ಮಾಡೋದು ಕಲ್ತ್ಕೊಳ್ಳಿ. ಅಪ್ಪ, ಏನಪ್ಪ ಇದು? ಅದಕ್ಕೆ ಯಾಕೆ ಈ ರೀತಿ ಆಡ್ತಿದ್ದಾರೆ?
ನೀನು ಟ್ರಿಪ್ಗೆ ಹೋಗಿದ್ದೆ, ನಿನಗೆ ಯಾವ ವಿಚಾರನೂ ಗೊತ್ತಿಲ್ಲಮ್ಮ.
ನಿಮ್ಮ ಅಣ್ಣನೂ ಹಾಗೆ ಆಡ್ತಾ ಇದ್ದಾನೆ ಇವಳ ಜೊತೆ ಸೇರ್ಕೊಂಡು. ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ. ಪಾಪ ಪುಷ್ಪ ನಮ್ಮನ್ನೆಲ್ಲ ಎಷ್ಟು ಚೆನ್ನಾಗಿ ನೋಡ್ಕೊಳ್ತಾ ಇದ್ಲು. ಅವಳನ್ನ ಮನೆಯಿಂದ ಕಳಿಸಿ ನಾವು ದೊಡ್ಡ ತಪ್ಪು ಮಾಡ್ಬಿಟ್ವಿ ಅಂತ ನನ್ಗೆ ಇವಾಗ ಅನ್ನಿಸ್ತಾ ಇದೆ.
ಹೌದು ಸುಮತಿ, ಇವಾಗ ನನ್ಗೆ ಅನ್ನಿಸ್ತಿದೆ ನಾನು ದೊಡ್ಡ ತಪ್ಪು ಮಾಡಿಬಿಟ್ಟೆ ಅಂತ. ಪಾಪ ಪ್ರವೀಣ್ ತನಗೆ ಬರೋ ಸಂಬಳದಲ್ಲಿ ಅಷ್ಟೋ ಇಷ್ಟೋ ನನ್ನ ಕೈಲಿ ಕೊಡ್ತಾ ಇದ್ದ. ಒಂದಿನನೂ ತಿರುಗಿ ಉತ್ತರ ಕೊಟ್ಟವನಲ್ಲ. ಛೇ, ನಾವು ಅದರಲ್ಲೂ ನಾನು ದೊಡ್ಡ ಮಗ ದೊಡ್ಡ ಸೊಸೆ ಹತ್ರ ನಿಷ್ಠೂರವಾಗಿ ನಡ್ಕೋಬಾರ್ದಾಗಿತ್ತು. ಅವಳು ನಮ್ಮ ಪ್ರವೀಣನ್ನ ಇಷ್ಟಪಟ್ಲು ಅನ್ನೋ ಒಂದೇ ಕಾರಣಕ್ಕೋಸ್ಕರ ನಾವು ಏನಂದ್ರೂ ಸಹಿಸ್ಕೊಂಡು ಎಲ್ಲ ಕೆಲಸ ಮಾಡ್ಕೊಂಡು ಹೋಗ್ತಿದ್ಲು. ಆದ್ರೆ ಇಲ್ಲಿ ನೆನ್ಸ್ಕೊಂಡ್ರೆ ನಾನು ಎಂಥ ದೊಡ್ಡ ತಪ್ಪು ಮಾಡಿದೆ ಅಂತ ನನಗೆ ಅನ್ನಿಸ್ತಿದೆ.
ನಾನು ಪುಷ್ಪ ಅದಕ್ಕೆ ಹತ್ರ ತುಂಬಾ ಕೆಟ್ಟದಾಗಿ ನಡ್ಕೊಂಡಿದ್ದೀನಿ. ಈಗ ನಾವು ಅಣ್ಣ ಅದಕ್ಕೆ ಹತ್ರ ಹೋದ್ರು ಅವರು ನಮ್ಮನ್ನು ಸೇರ್ಸಲ್ಲ, ಯಾಕಂದ್ರೆ ಇಷ್ಟು ದಿನ ನಾವು ಯಾರು ಅವ್ರ ಜೊತೆ ಮಾತಾಡಿಲ್ಲ.
ಪಾಪ ಪ್ರವೀಣ ನಮ್ಮನ್ನ ನೋಡ್ಬೇಕು ಅಂತ ಮನೆಗೆ ಅದು ಎಷ್ಟು ಸತಿ ಬಂದಿದ್ದಾನೋ ಏನೋ. ಅವನಿಗೆ ನಾವು ಮನೆ ಬದಲಾಯಿಸಿರೋ ವಿಷಯನೂ ತಿಳಿಸಿಲ್ಲ. ಈಗ ಅವನ ಮುಂದೆ ಹೋಗಿ ನಮ್ಮ ಮುಖ ಹೇಗೆ ತೋರ್ಸೋದು?
ನೀವು ಮರ್ತಿರ್ಬೋದು, ಆದ್ರೆ ಪ್ರವೀಣ್ ಪುಷ್ಪನ ನಾನಂತೂ ಮರ್ತಿಲ್ಲ. ಈ ಮನೇಲಿ ಏನೇನು ನಡೀತಿದೆಯೋ ಪ್ರತಿಯೊಂದು ವಿಷಯನೂ ನಾನು ಪುಷ್ಪಾಗೆ ಫೋನ್ ಮಾಡಿ ಹೇಳಿದ್ದೀನಿ.
ಏನ್ ಹೇಳ್ತಿದ್ಯಾ ಸುಮತಿ ನೀನು?
ಹೌದು, ನಿಮಗೆ ಗೊತ್ತಾಗ್ದಂಗೆ ನಾನು ಪ್ರವೀಣ್ ಪುಷ್ಪ ಹತ್ರ ದಿನ ಫೋನಲ್ಲಿ ಮಾತಾಡ್ತಿದ್ದೆ. ಪಾಪ ಅವಳು ತುಂಬಾ ಒಳ್ಳೆ ಹುಡುಗಿ. ಬರೀ ಕೆಲಸ ಮಾಡ್ತಾಳೆ ಅಂತ ಅಲ್ಲ ನಾನು ಹೇಳ್ತಾ ಇರೋದು. ಯಾರ್ಯಾರ ಮನಸ್ಥಿತಿ ಹೇಗೆ ಹೇಗೆ, ಯಾರತ್ರ ಹೇಗಿರ್ಬೇಕು, ಮನೆ ಅಂದಮೇಲೆ ಸಾವಿರ ಮಾತು ಬರುತ್ತೆ, ಅದನ್ನೆಲ್ಲ ಹೇಗೆ ನಿಭಾಯಿಸ್ಕೊಂಡು ಹೋಗ್ಬೇಕು ಅಂತ ಎಲ್ಲನೂ ಪುಷ್ಪಂಗೆ ಗೊತ್ತಿತ್ತು. ಪಾಪ ಅವಳು ಒಂದೂ ಮಾತಾಡದೆ ಎಲ್ಲಾನು ನಿಭಾಯಿಸ್ಕೊಂಡು ಹೋಗ್ತಾ ಇದ್ಲು. ಅದು ನನಗೆ ಗೊತ್ತಿತ್ತು. ಆದ್ರೆ ನೀವು ಯಾರು ನನ್ನ ಮಾತನ್ನ ಕೇಳೋ ಸ್ಥಿತಿಲೇ ಇರಲಿಲ್ಲ. ಕಾಲ ಬಂದಾಗ ಎಲ್ಲ ಅವ್ರವ್ರಿಗೆ ಅರ್ಥ ಆಗುತ್ತೆ ಅಂತ ನಾನು ಸುಮ್ಮನೆ ಇದ್ದೆ. ಆದ್ರೆ ನನಗೆ ಮಾತ್ರ ನನ್ನ ಮಗ ಸೊಸೆ ಸಂಬಂಧನ ಅಷ್ಟು ಸುಲಭವಾಗಿ ಕಡ್ಕೊಳ್ಳೋಕೆ ಇಷ್ಟ ಇರಲಿಲ್ಲ. ಅದಕ್ಕೆ ನಿಮ್ಗೆ ಯಾರಿಗೂ ಗೊತ್ತಿಲ್ಲದೆ ಇರೋಂಗೆ ನಾನು ಅವರಿಬ್ಬರ ಹತ್ರ ದಿನ ಫೋನ್ ಮಾಡಿ ಅವ್ರ ಯೋಗಕ್ಷೇಮ ವಿಚಾರಿಸ್ಕೊಳ್ತಿದ್ದೆ, ಅವ್ರ ಕಷ್ಟ ಕೇಳ್ತಾ ಇದ್ದೆ, ನಮ್ಮ ಕಷ್ಟ ಹೇಳ್ಕೊತಾ ಇದ್ದೆ.
ಸುಮತಿ, ಪ್ರವೀಣ್ ಮನೆ ಎಲ್ಲಿ ಅಂತ ನಿನಗೆ ಗೊತ್ತಾ? ನಾನು ಈಗಲೇ ಹೋಗಿ ಅವನ ಹತ್ರನೂ ಪುಷ್ಪನ ಹತ್ರನೂ ಕ್ಷಮೆ ಕೇಳಬೇಕು.
ಮನೆ ಎಲ್ಲಿ ಅಂತ ಗೊತ್ತಿಲ್ಲ, ಆದ್ರೆ ಯಾವ ಏರಿಯಾ ಅಂತ ಗೊತ್ತು. ನಾನು ಎಷ್ಟೋ ಸತಿ ಅವ್ರ ಮನೆಗೆ ಹೋಗ್ಬೇಕು ಅಂತ ಅನ್ಕೊಂಡಿದ್ದೀನಿ, ಆದ್ರೆ ಹೋಗಕ್ಕಾಗಿಲ್ಲ. ಅದಕ್ಕೇನಂತಮ್ಮ, ಅಣ್ಣಂಗೆ ಫೋನ್ ಮಾಡಿ ಅಡ್ರೆಸ್ ಎಲ್ಲಿ ಅಂತ ತಿಳ್ಕೊ. ಅಣ್ಣ ಅದಕ್ಕೇನ ಮಾತಾಡ್ಸ್ಕೊಂಡು ಬರೋಣ.
ಹೌದು, ಸ್ಫೂರ್ತಿ ಹೇಳ್ತಿರೋದು ಸರಿ. ಈಗಲೇ ಪುಷ್ಪಂಗೆ ಫೋನ್ ಮಾಡು.
ಇವಾಗ ಬೇಡ, ನಾನು ಸಾಯಂಕಾಲ ದೇವಸ್ಥಾನಕ್ಕೆ ಹೋಗ್ತೀನಲ್ಲ, ಅವಾಗ ಮಾಡ್ತೀನಿ. ಈ ವಿಚಾರ ಏನಾದರೂ ನವೀನ್ ಗೊತ್ತಾದ್ರೆ ಮತ್ತೆ ಗಲಾಟೆ ಮಾಡ್ತಾಳೆ. ಹ್ಮ್, ಅದು ಸರಿನೇ. ಸುಮತಿ ತನ್ನ ಮಗಂಗೆ ಫೋನ್ ಮಾಡ್ತಾಳ. ಪ್ರವೀಣ್ ಅದಕ್ಕೆ ಹೇಗೆ ಪ್ರತಿಕ್ರಿಯಿಸ್ತಾನೆ, ತನ್ನ ತಂದೆ ತಾಯಿ ತಂಗಿನ ಕ್ಷಮಿಸ್ತಾನ, ಮುಂದೇನಾಗುತ್ತೆ ಅನ್ನೋದನ್ನ ನೆಕ್ಸ್ಟ್ ಎಪಿಸೋಡ್ನಲ್ಲಿ ನೋಡೋಣ. ಈ ಎಪಿಸೋಡ್ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ ಅವರೆಲ್ಲರೂ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಂದಿನ ಎಪಿಸೋಡ್ನ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ಎಪಿಸೋಡ್ನಲ್ಲಿ ಸಿಗೋಣ. Bye friends.